ಹಾಯ್ ಫ್ರೆಂಡ್ಸ್, ನಾನಿವತ್ತು ಉಷಾ ಶ್ರೀಕಾಂತ್ ಅಂತ ಒಬ್ಬರಿದ್ದಾರೆ. ಅವ್ರ ಮನೆಯಲ್ಲಿರುವ ಡೇರೆ, ದಾಸವಾಳ, ಇಂಪೇಷನ್ಸ್ ಹೂಗಳು, ಸೇವಂತಿಗೆ ಹೂಗಳು ಎಲ್ಲ ಗಿಡಗಳನ್ನ ತೋರಿಸ್ತೀನಿ ಇವತ್ತು. ನೋಡ್ತೀನಿ ನೋಡಿ. ದಾಸವಾಳ ಹೂಗಳು ಸುಮಾರು ಐವತ್ತು ವೆರೈಟಿ ಇದೆ. ಇಲ್ಲಿ ಸಾಗರದಲ್ಲಿ ತುಂಬ ಮಳೆ ಇರೋದ್ರಿಂದ, ಒಂದೂವರೆ ತಿಂಗಳಿಂದ ತುಂಬ ಮಳೆ ಇರೋದ್ರಿಂದ ಯಾವುದು ಗಿಡಗಳು ಅಷ್ಟು ಮೊಗ್ಗು ಆಗ್ತಾಯಿಲ್ಲ. ದಾಸವಾಳನ ಫಸ್ಟ್ ತೋರಿಸ್ತೀನಿ ನಮಗೆ. ನೋಡಿ, ಎಲ್ಲ ಕಸಿ ಮಾಡಿರೋ ಗಿಡ, ಇವರೇ ಕಸಿ ಮಾಡಿರೋ ಗಿಡಗಳು ಸಹ ಇದೆ. ದಾಸವಾಳ ಸುಮಾರು ಐವತ್ತು ವೆರೈಟಿ ಇದೆ ಅಂತೆ. ಡೇರೆವನ್ನು ತೋರಿಸ್ತೀನಿ, ಇಲ್ಲಿಂದ ಸ್ಟಾರ್ಟ್ ಆಗೋದು. ಸುಮಾರು ಡೇರೆ ಬಂದು ಇಲ್ಲಿ ಇಪ್ಪತ್ತೈದು ವೆರೈಟಿ ಡೇರೆ ಇದೆ ನೋಡಿ. ಇಲ್ಲಿ ಇಪ್ಪತ್ತೈದು ವೆರೈಟಿ, ಒಟ್ಟು ನೂರ ಎಂಬತ್ತು ವೆರೈಟಿ ಡೇರೆ ಇದೆ.
ಇನ್ನೂರ ಇನ್ನೂರಿಪ್ಪತ್ತು.
ಇನ್ನೂರ ಇಪ್ಪತ್ತಿದೆ ನೋಡಿ. ಅವರು ಆ ಆ ಗ್ರೋ ಬ್ಯಾಗಿಗೆ ಆ ನಂಬರ್ಗಳು ಕೊಟ್ಟಿದ್ದಾರೆ. ಆ ನಂಬರ್ಗಳು ಆ ತಳಿ ಹೆಸರು ಹೇಳುತ್ತೆ ನೋಡಿ. ಇದೇ ಇದೇ ರೀತಿ ಎಲ್ಲ ಗ್ರೋ ಬ್ಯಾಗ್ನಲ್ಲಿ ಹಾಕಿ ಇಟ್ಟಿದ್ದಾರೆ. ಇದೆಲ್ಲ ಯಾವಾಗ ಹೂವು ಆಗೋದು?
ಇದಿನ್ನು ಒಂದು ತಿಂಗಳ ಬೇಕು.
ಒಂದು ತಿಂಗಳು ಹೂವು ಆಗುತ್ತಂತೆ. ಗಣೇಶ ಚತುರ್ಥಿ ಅಷ್ಟೊತ್ತಿಗೆ ಎಲ್ಲ ಆಲ್ಮೋಸ್ಟ್ ಹೂವು ಆಗಿರುತ್ತೆ ನೋಡಿ. ಒಂದೊಂದು ಎಲೆನೂ ಎಲ್ಲ ಗಿಡಗಳು ಹೆಲ್ತಿ ಆಗಿದೆ. ಯಾವುದೇ ರೀತಿ ಇವರು ಕೆಮಿಕಲ್ ಆಗಿರೋ ಪೆಸ್ಟಿಸೈಡ್ಸ್ನ ಸ್ಪ್ರೇ ಮಾಡಲ್ಲ. ಏನಿದ್ರು ಡಿ ಎ ಪಿ, ಸ್ಟಾರ್ಟಿಂಗಲ್ಲಿ ಡಿ ಎ ಪಿ ಮತ್ತು ಹಸು ಗೊಬ್ಬರ ಅಷ್ಟೇ ಅಲ್ವಾ ಹಾಕೋದು, ಅಷ್ಟೇ ಅಂತ ಹಾಕೋದು ನೋಡಿ.
ಹಾಂ,
ಇಷ್ಟೊಂದು ವೆರೈಟಿ ಇದೆ, ಒಂದೊಂದು ಒಂದೊಂದು ಥರ ಹೂವು ಇದೆ. ಅದ್ರ ಹೂವು ಅಂತೂ ತುಂಬ ಸುಂದರವಾಗಿರುತ್ತಂತೆ ನೋಡಿ. ಎಲೆಗಳಂತೂ ಡೇರೆ ಅಂತಲೇ ಕಂಡುಹಿಡಿಯೋಕ್ಕಾಗಲ್ಲ, ಆ ಥರ ಇದೆ. ಎಲ್ಲ ತ ರೀತಿ ತಳಿ ಇದೆ ಇವ್ರ ಹತ್ರ. ಒಟ್ಟು ಇನ್ನೂರ ಇಪ್ಪತ್ತು ತಳಿ ಇದೆಯಂತೆ ನೋಡಿ. ಡೇರೆ ಎಷ್ಟಿದೆಯಂತೆ, ಎಷ್ಟು ಲೈನಾಗಿ ಕ್ಲೀನಾಗಿ ಸಾಲಾಗಿ ಯಾವುದೇ ಗಾರ್ಡನರ್ಸ್ ರೀತಿ ಹೆಲ್ಪ್ ಇಲ್ಲದೆ ಇವರೇ ಬ ಮಾಡಿರುವಂಥ ತೋಟ ಇದು. ಇಲ್ಲಿ ಮಳೆಯಿಂದಾಗಿ ಆದಷ್ಟು ಗಿಡದಲ್ಲಿ ಹೂವು ಇಲ್ಲ ನೋಡಿ. ಇದರ ಎಲೆ ನೋಡಿ, ಇದು ಚೆಂಡು ಹೂವಿನ ಗಿಡ ರೀತಿ ಇದೆ, ಆದರೆ ಇದು ಡೇರೆ ಅಂತೆ. ತುಂಬ ಸುಂದರವಾಗಿದೆ ಇವ್ರದ್ದು ಗಾರ್ಡನ್ನು. ಇವರು ಬೇಸಿಗೆಯಲ್ಲಿ ನೆಟ್ಟಿರೋ ಡೇರೆ ಗಿಡಗಳು ಹೂವು ಬಿಟ್ಟಿದೆಯಂತೆ. ಹೂವುಗಳನ್ನ ನಿಮ್ಗೆ ತೋರಿಸ್ತೀನಿ ನೋಡಿ. ಏನಕ್ಕ ಇದೆ ಹೆಸರು?
ಮಾರಿಗುಡಿ ಡೇರೆ.
ಮಾರಿಗುಡಿ ಡೇರೆ ಅಂತೆ ಇದು. ಎಷ್ಟು ಚೆನ್ನಾಗಾಗಿದೆ ನೋಡಿ.
ಇದು
ಅದು ಬೆಂಕಿ ಕೆಂಪು.
ಬೆಂಕಿ ಕಂಪು ಅಂತ ಅಂತೆ.
ಕೆಂಪು.
ಒಂದೊಂದು ಹೂಗಳಿಗೆ ಒಂದೊಂದು ಇದಿದೆ. ಇದು ನೋಡಿ, ಇದು ಸೇಮು ಸೇವಂತಿ ಹೋಳಿಗೆ ಕಲರ್ ಲಿಲ್ಲಿ ಪುಟ್ಟು ಅಂತ ಹೇಳ್ತಾರಂತೆ.
ಇದು ಹೋಳಿಗೆ ಹೋಳಿಗೆ ಕಲರ್ ಲಿಲ್ಲಿ ಪುಟ್ಟು.
ಇದು ಇದು ಸೇಮ್ ಇದು ಚೆಂಡು ಹೂ ಥರನೇ ಇರುತ್ತೆ, ಆದರೆ ಇದು ಡೇರೆ ಹೂ ಗೊತ್ತಾಗೋದೇ ಇಲ್ಲ.
ಅದು ಸಂಧ್ಯಾ ರಾಗ.
ಇದು ಸಂಧ್ಯಾ ರಾಗ ಅಂತೆ ನೋಡಿ, ಇದು ಎಷ್ಟು ಚೆನ್ನಾಗಿದೆ. ಡೇರೆ ಇಂಪೇಷನ್ಸ್ ಇವ್ರ ಹತ್ರ ಸುಮಾರು ನಲ್ವತ್ತು ವೆರೈಟಿ ಎಂಬತ್ತು ವೆರೈಟಿ ಇತ್ತಂತೆ. ಈಗ ಅವರು ಈ ಸತಿ ಈಟು ಬಿಸಿಲಿಂದ ಜಾಸ್ತಿಯಾಗಿ ಗಿಡಗಳೆಲ್ಲ ಹೋಗ್ಬಿಟ್ಟಿದೆಯಂತೆ. ತುಂಬೆ ಹೂವಲ್ಲಿ ಸುಮಾರು ಐದು ವೆರೈಟಿ ಇದೆ ಇಲ್ಲಿ. ಬೆಂಡೆ ದಾಸವಾಳ ಅಥವಾ ಕ್ರ್ಯಾನ್ಬೆರಿ ಹೈಬಿಸ್ಕಸ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಅದೇ ತಳಿ ಇವ್ರ ಹತ್ರ ಐದರಿಂದ ನಾಲ್ಕು ಗಿಡ ಇದೆಯಂತೆ. ಇವರೇ ಕಸಿ ಮಾಡ್ತಾರೆ, ಯಾವುದೇ ರೀತಿ ನರ್ಸರಿಯಿಂದ ಗಿಡಗಳನ್ನ ತರಲ್ವಂತೆ ಇವರು. ಆಮೇಲೆ ಇಲ್ಲಿ ಹಾಕಿರೋದೆಲ್ಲ ಬಂದು ಎಲ್ಲ ಗ್ರೋ ಬ್ಯಾಗ್ನಲ್ಲೇ ಹಾಕಿದ್ದಾರೆ. ಹಳ್ಳಿಯಲ್ಲಿದ್ದರೂ ಸಹ ಯಾವುದೇ ರೀತಿಯಾದಂತಹ ನೆಲದಲ್ಲಿ ಯಾವುದು ಗಿಡಗಳು ಹಾಕಿಲ್ಲ. ನೆಲದಲ್ಲಿ ಹಾಕಿದ್ರೆ ಗೆಡ್ಡೆಗಳು ತೆಗೆಯೋದು ತುಂಬ ಕಷ್ಟ ಆಗುತ್ತಂತೆ. ಕೋಲಿಯಸ್ ಸಹ ಇದೆ ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಕೋಲಿಯಸ್. ಇದು ಇಂಡೋರ್ ಪ್ಲ್ಯಾಂಟ್ಸ್ ಶೋಗೆ ಯೂಸ್ ಮಾಡ್ತಾರೆ ಬೆಂಗಳೂರು ಕಡೆ ಎಲ್ಲ ಜಾಸ್ತಿ. ನೋಡಿ, ದಾಸವಾಳ ಗಿಡಗಳೆಲ್ಲ ಅವರೇ ಕಸಿ ಮಾಡಿರುವಂಥ ಗಿಡಗಳಿದು. ಎಲ್ಲ ಇವರು ನಾಟಿಗೆ ದಾಸವಾಳ ಗಿಡಗಳನ್ನ ನೆಟ್ಕೊಂಡು ಅದಕ್ಕೆ ಹೈಬ್ರಿಡ್ ಕಸಿಗಳು, ಹೈಬ್ರಿಡ್ ದಾಸವಾಳ ಬಿಡುವಂಥ ಗಿಡಗಳನ್ನ ಕಸಿ ಮಾಡ್ತಾರೆ. ನೋಡಿ, ಸೇವಂತಿಗೆ ಇಲ್ಲಿಂದ ಸ್ಟಾರ್ಟಿಂಗ್ ಇದೆ. ಸೇವಂತಿಗೆಯಲ್ಲಿ ಸುಮಾರು ನಲ್ವತ್ತು ವೆರೈಟಿ ಇದೆಯಂತೆ ಇವ್ರ ಹತ್ರ ನೋಡಿ. ಇದೆಲ್ಲ ಇಂಪೇಷನ್ಸು. ಇಂಪೇಷನ್ಸ್ ಸಹ ತುಂಬ ವೆರೈಟಿ ಇದೆ, ತುಂಬ ರೀತಿ ಹೂವು ಆಗಿದೆ ನೋಡಿ. ಇದು ಯಾವ ಗಿಡ ಇದು?
ಇದು ಹಳದಿ ಕಲರ್ ದೊಡ್ಡ ಚ ಸೇವಂತಿಗೆ ಹೂವಂಗೆ ಆಗುತ್ತೆ ಇದು.
ಹಾಂ ಹಾಂ
ಹಾಂ,
ಇಂಪೇಷನ್ಸ್ ಅಂತೂ ತುಂಬ variety variety double double colours ಇದೆ, ಎಲ್ಲ ಡಬಲ್ ಕಲರ್ಸ್ ಇದೆಯಂತೆ ನೋಡಿ. ಈಗ ಹಿಂದೆಗಡೆ ತೋರಿಸ್ತೀನಿ ಬನ್ನಿ. ಇಲ್ಲಿಂದ ಸ್ಟಾರ್ಟಿಂಗ್ ಇದೆ ಸೇವಂತಿಗೆ ನೋಡಿ. ಇಲ್ಲಿಂದ ನಲ್ವತ್ತು ವೆರೈಟಿ ಇದೆ. ಈ ಸತಿ ಬಿಸಿಲು ಇಲ್ಲದೆ ಅದಕ್ಕಾಗಿ ಆದಷ್ಟು ಹೂವುಗಳಾಗಿಲ್ಲ ಗಿಡಗಳಿಗೆ. ಆಮೇಲೆ ಇರೋ ಗಿಡಗಳಿಗೆ ನೀವು ಏನಾದ್ರೂ ಹುಳ ಅಂಟ್ಕೊ ಅಂಟ್ಕೊಂತಂದ್ರೆ ಏನು ಹಾಕ್ತೀರಕ್ಕ ನೀವು ಔಷಧಿ?
ಬೇವಿನ ಎಣ್ಣೆ
ಬೇವಿನ ಎಣ್ಣೆನ ನೀರಿಗೆ ಸಿಂಪಡಿಸಿ ಸ್ಪ್ರೇ ಮಾಡ್ತಾರೆ.
ಸಿ ಹಾಂ ಸ್ಪ್ರೇ ಮಾಡ್ತೀವಿ.
ಬೇವಿನ ಎಣ್ಣೆ ಬಿಟ್ಟು ಇನ್ನೇನು ಉಪಯೋಗಿಸಲ್ಲ.
ಇಲ್ಲ ಇಲ್ಲ.
ಡಿ ಎ ಪಿ ಅದು ಬಿಟ್ಟರೆ ಗೊಬ್ಬರ.
ಹಾಂ ಹಾಂ, ಅದು ಬಿಟ್ಟರೆ ಸಗಣಿ ನೀರು ಹದಿನೈದು ದಿವ್ಸಕ್ಕೊಂದ್ಸರಿ
ಸಗಣಿ ಅಗ್ನಿ ಆಮೇಲೆ ಇದು ಇವರಿಗೆಲ್ಲ ಎಲ್ಲ ಡೇರೆ ಗಿಡಗಳು ಹದಿನೈದು ದಿನಕ್ಕೆ ಒಂದ್ಸತಿ ಸಗಣಿನ ಚೆನ್ನಾಗಿ ಕದರಿಸಿ ಆ ನೀರನ್ನ ಹಾಕ್ತಾರಂತೆ.
ಸಗಣಿ ನೀರು.
ಇದು ಹಿಂದೆಗಡೆ ಇರುವಂಥ ಡೇರೆ ಗಿಡಗಳು ಸುಮಾರು ಇನ್ನೂರ ಇಪ್ಪತ್ತು ಇನ್ನೂರೈವತ್ತು ವೆರೈಟಿ ಇದೆ ಇವ್ರ ಹತ್ರ ಡೇರೆಗಳು. ಒಂದೊಂದು ಗಿಡಕ್ಕೆ ಆ ನಂಬರ್ಗಳು ಕೊಟ್ಟಿದ್ದಾರೆ. ಆ ನಂಬರ್ಗಳು ಬಂದು ಆ ಗಿಡಗಳ ಹೆಸ್ರನ್ನ ಹೇಳುತ್ತಂತೆ, ಆ ಗಿಡದ ಹೂವಿನ ತಳಿ ಹೆಸ್ರು ಹೇಳುತ್ತಂತೆ. ಈ ಹೂಗಳೆಲ್ಲ ಗಣೇಶ ಚತುರ್ಥಿ ಅಷ್ಟೊತ್ತಿಗೆ ಆಗುತ್ತಂತೆ. ನಿಮ್ಮ ನಿಮ್ಮ ಬಗ್ಗೆ ಒಂದು ಇಂಟ್ರೊಡ್ಯೂಸ್ ಇದು ಮಾಡಿಕೊಡಿ ಅಕ್ಕ. ನಿಮ್ಮ ಹೆಸರು?
ನನ್ನ ಹೆಸರು ಉಷಾ ಶ್ರೀಕಾಂತ್, ಶೆಡ್ತಿಕೆರೆ, ಸಾಗರದಿಂದ ಎಂಟು ಕಿಲೋಮೀಟ್ರ್ ಆಗುತ್ತೆ ನಮ್ಮ ಮನೆ.
ಹಾಂ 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 ನೀವು ಯಾವಾಗ ಡೇರೆ ಗೆಡ್ಡೆ ನೆಡ್ತೀರಾ?
ಹಾಂ, ಜೂನು ಜೂನ್ ಹದಿನೈದು ಇಪ್ಪತ್ತರ ಮೇಲೆ ಇಡ್ತೀವಿ. ಕ ಚೀಲಗೂಡ್ಲೆ ಕವರ್ ಹೊರಗಡೆ ಇಡ್ತೀವಿ.
ಹಾಂ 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 ಮಣ್ಣು ಪಾಟಿಂಗ್ ಮಿಕ್ಸ್ ಹೇಗಿರುತ್ತೆ?
ಇದು ಅರ್ಧ ತೆಗೆದು ಇದ್ರದ್ದು ಮಣ್ಣಿರುತ್ತಲ್ಲ, ಇದು ಅರ್ಧ ತೆಗೆದು ಇದಾದಮೇಲೆ ಈಗ ಕಟ್ಟಿಂಗ್ ಕಟ್ ಮಾಡಿ ಬಿಸ್ಲಾಗ ಒಂದು ಎಂಟು ದಿವಸ ಹೀಗೆ ಒಣಗಿಸಿ ಒಳಗಿಟ್ಬಿಡ್ತೀವಿ, ನೆರಳಲ್ಲಿ ಇಡ್ತೀವಿ.
ಹಾಂ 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 ಹಾಂ.
ಆಮೇಲೆ.